ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರಿಗೆ ಕಾಣಿಕೆಗಳ ಮೇಲೆ ಕಾಣಿಕೆ, ಬರದಿಂದ ನೊಂದಿರ್ತಕ್ಕಂಥ ರೈತರಿಗೆ ಒಂದು ರೀತಿ ನೇಣಿನ ಕುಣಿಕೆ. ಈಗಾಗಲೇ ಸುಮಾರು 500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಾಲದ ಬಾಧೆಯಿಂದ. ಬರ ಬಂದು ಸಾಲ ತೀರ್ಸೋಕ್ಕಾಗದೆ ಕಳೆದ 7 ತಿಂಗಳಲ್ಲಿ ಸುಮಾರು 500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಸಿದ್ದರಾಮಯ್ಯನವರು ಒಂದು ರೀತಿ ಕಣ್ಣು ಕಾಣದ ಸಿದ್ದರಾಮಯ್ಯನವ್ರ ರೀತಿ ಬಂಪರ್ ಬಂಪ್ ಮೇಲೆ ಬಂಪರ್. ಈಗ ಹಿಂದೆ 10,000 ಕೋಟಿ ಅಂತ ಅನೌನ್ಸ್ ಮಾಡಿದರು, ಈಗ 1,000 ಕೋಟಿ, ಒಟ್ಟು 11,000 ಕೋಟಿ. ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿಗೆ ಸಿಗುವಂಥದ್ದೇ 50,000 ರಿಂದ 60,000 ಕೋಟಿ ಮಾತ್ರ ಅಭಿವೃದ್ಧಿಗೆ. ಇನ್ನು ಉಳಿದಿದ್ದೆಲ್ಲ ಎಕ್ಸ್ಪೆಂಡಿಚರ್ ಹೊರಟೋಗ್ತದೆ, ಬಡ್ಡಿ ಕಟ್ಟುವಂಥದ್ದು, ಎಕ್ಸ್ಪೆಂಡಿಚರು ಇವೆಲ್ಲ ಹೊರಟೋಗ್ತತೆ. ಅದರಲ್ಲಿ ಈಗ 11,000 ಕೋಟಿಯನ್ನು ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ, ಎಲ್ಲಿ ಅಲ್ಪಸಂಖ್ಯಾತರು ವಾಸ ಮಾಡ್ತಾರೋ ಅವ್ರಿಗೆ ಅಭಿವೃದ್ಧಿ ಮಾಡುವಂಥ ದೃಷ್ಟಿಯಿಂದ, ಆ ಏರಿಯಾ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಹಣವನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಹಾಗಾದರೆ ಹಿಂದೂಗಳ ಕಾಲೋನಿ ಏನು ಎರಡನೇ ದರ್ಜೆನ ಸಿಟಿಸನ್ಸ್ ಅವರು, ದಲಿತರಿರುವಂಥ ಏರಿಯಾಗಳು ಅವರ ಪಾಡೇನು? ಒಂದು ರೀತಿ ಸಿದ್ದರಾಮಯ್ಯನವರು ತೊಗಲಕ್ ದರ್ಬಾರನ್ನು ಮಾಡ್ತಾ ಇದ್ದಾರೆ ವೋಟ್ಗೋಸ್ಕರ, ಪಾರ್ಲಿಮೆಂಟ್ ಚುನಾವಣೆಯ ವೋಟ್ಗೋಸ್ಕರ ಈ ಥರ ಮುಸ್ಲಿಮರನ್ನು ಓಲೈಕೆ ಮಾಡುವಂಥ ಈ ಪ್ರವೃತ್ತಿ ಇದೆಯಲ್ಲ, ಇದು ಸಿದ್ದರಾಮಯ್ಯನವರಿಗೆ ಕರಗತವಾಗಿ ಬಂದಿದೆ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಇವರಲ್ಲಿ ಟಿಪ್ಪು ಸಂಸ್ಕೃತಿಯನ್ನು ರಾಜ್ಯದ ಮೇಲೆ ಏರುವಂಥ ಒಂದು ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಈ ಥರ ಪಾಟೀಲ್ ಅವರು ಹೇಳಿದ್ದಾರೆ, ನಮ್ಮ Kalaburagi MLA, Congress MLA ಅವರು ಕಳೆದ 7 ತಿಂಗಳಿಂದ ಒಂದೇ ಒಂದು ಕಲ್ಲೂ ಹಾಕಿಲ್ಲ ಅಂತ, ಅಭಿವೃದ್ಧಿ ಕಲ್ಲನ್ನು ಹಾಕಿಲ್ಲ ಅಂತ, ಹಣ ಬಿಡುಗಡೆ ಮಾಡಿಲ್ಲ, ಕೆಲಸ ಪ್ರಾರಂಭ ಮಾಡಿಲ್ಲ, ಹಿಂದೆ ಸರ್ಕಾರ ಕೊಟ್ಟಂಥ ಅನುದಾನಗಳು ಕೂಡ ಕಟ್ಟಾಗಿದೆ. ಈ ರೀತಿ ಓಲೈಕೆ ಮಾಡುವಂಥದ್ದು ಎಲ್ಲ ಒಂದು ಕಡೆ ಹಿಂದೆ ಇವ್ರ ಮೇಲೆ ಇದ್ದಂಥ 135 ಕೇಸ್ಗಳನ್ನು ಹಾಸನ ಭಾಗದಲ್ಲಿ PFI, Popular Front, KFD ಇವ್ರ ಮೇಲಿದ್ದಂಥ 135 ಕೇಸ್ಗಳನ್ನು ವಾಪಸ್ ತೆಗೆದುಕೊಂಡ್ರು. ಅದೇ ರೀತಿ KJ Halli, DJ Halli ಬೆಂಗಳೂರಿನ ಘಟನೆ ಆದಾಗ ಅಲ್ಲಿನ ಒಬ್ಬ ಮುಸ್ಲಿಂ, ಮೈಸೂರು ಮುಸ್ಲಿಂ ಶಾಸಕ ಒಬ್ಬ ಪತ್ರ ಬರೆದು ಅವರೆಲ್ಲ ಅಮಾಯಕರು, ಅವ್ರ ಕೇಸನ್ನು ವಾಪಸ್ ತೆಗಿಬೇಕು ಅಂದಾಗ ಸರ್ಕಾರ ಅದನ್ನು ಭಾಳ ಮುತುವರ್ಜಿ ವಹಿಸಿ ವಾಪಸ್ ತೆಗೆಯುವಂಥದ್ದಕ್ಕೆ ಫೈಲನ್ನು ಮೂವ್ ಮಾಡಿರುವಂಥದ್ದು. ಇನ್ನೊಬ್ಬರು ಉಪಮುಖ್ಯಮಂತ್ರಿಗಳು ಕುಕ್ಕರ್ ಬಾಂಬ್, ಆಟೋದಲ್ಲಿ ಕುಕ್ಕರ್ ಬಾಂಬ್ ಮಂಗಳೂರದು ಬಂದಾಗ ಅವರು ನನ್ನ ಬ್ರದರ್ಸು ಅಂತ ಹೇಳಿರುವಂಥದ್ದು. ಶಿವಮೊಗ್ಗದ ಘಟನೆ ಆದಾಗ ಈ ಸರ್ಕಾರ ಅಮಾಯಕರು ಅವರೆಲ್ಲ ಬಂಧಿಸಬೇಡಿ ಅಂತ ಗೃಹ ಸಚಿವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ಇದೆಲ್ಲ ನೋಡ್ತಾ ಇದ್ರೆ ನಾವು ಎಲ್ಲಿದ್ದೀರಿ, ಯಾವ ದೇಶದಲ್ಲಿದ್ದೀರಿ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ಓಲೈಕೆ ರಾಜಕಾರಣ ಮಾಡಿ ಹಿಂದೂಗಳನ್ನು ಒಂದು ರೀತಿ ಕಡೆಗಣಿಸುವಂಥ ಒಂದು ಕೆಲಸ ಮಾಡ್ತಾ ಇರುವಂಥ ಸಿದ್ದರಾಮಯ್ಯನವರು ನಿಜಕ್ಕೂ ಅವರು ಮುಖ್ಯಮಂತ್ರಿಯಾಗಿ ಏನು ಪ್ರಮಾಣ ವಚನ ಸ್ವೀಕಾರಿದ್ದಾರೆ, ಎಲ್ಲರನ್ನ ಎಲ್ಲ ಧರ್ಮಗಳನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀನಿ, ಅದಕ್ಕೆ ಒಂದು ಅಪವಾದವನ್ನು ಸಿದ್ದರಾಮಯ್ಯನವರು ತಂದಿದ್ದಾರೆ ಅಂತ ಅನಿಸುತ್ತೆ. ಈಗ ನಾನು ಹೇಳಿದ್ನಲ್ಲ, ಮುಸ್ಲಿಮರನ್ನ ಓಲೈಕೆ ಮಾಡೋ ಭರದಲ್ಲಿ ರೈತರಿಗೆ ಅವ್ರು ಹೇಳಿದ್ದು ಒಂದು ತಿಂಗಳಿಂದ ಸಿದ್ದರಾಮಯ್ಯನವರು ಮಾಧ್ಯಮದ ಮುಂದೆ ಹೇಳಿದ್ದಾರೆ, ಒಂದೇ ಒಂದು ವಾರದಲ್ಲಿ 2,000 ರೂಪಾಯಿ ಕೊಡ್ತೀರಿ ಅಂತ. ಆ್ಯಕ್ಚುಲಿ ರೈತರು ಕೊಡಬೇಕಾಗಿರೋದೆಷ್ಟು? ಒಬ್ಬೊಬ್ಬ ರೈತನಿಗೆ 30ರಿಂದ 40 ಸಾವಿರದವರೆಗೂ ಒಬ್ಬೊಬ್ಬ ರೈತನಿಗೆ ಕೊಡಬೇಕು. ಇವ್ರಿಗೆ ಯೋಗ್ಯತೆ ಇಲ್ಲ ಕೊಡೋಕ್ಕೆ. ಯೋಗ್ಯತೆ ಇಲ್ದಿರ 2,000 ರೂಪಾಯಿ ಅಧಿವೇಶನ ನಡೀತಾ ಇದೆ, ಬೆಳಗಾವಿ ಅಧಿವೇಶನ ಅಂತೇಳಿ ವಿರೋಧ ಪಕ್ಷಗಳು ಒಂದು ನಯ ಪೈಸಾನು ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅಂತೇಳಿ ಬೆಳಗಾವಿ ಅಧಿವೇಶನಕ್ಕೆ ಮುಂಚೆ ಅನೌನ್ಸ್ ಮಾಡಿದ್ರು 2,000 ಕೊಟ್ಟು. ವಿಧಾನಸಭೆ ಅಧಿವೇಶನದಲ್ಲಿ ಹೇಳಿದ್ರು ಏನಂತ, ಒಂದು ವಾರದೊಳಗಡೆ ನಾವು 2,000 ರೂಪಾಯಿ ಕೊಡ್ತೀರಿ ಅಂತ. ಅಧಿವೇಶನ ಆಗಿ ಅವಾಗೆ 15-20 ದಿನ ಕಳೆದ್ರು ಕೂಡ ಇನ್ನು ರೈತರಿಗೆ ಇವರ ಯೋಗ್ಯತೆಗೆ, ಇವ್ರಿಗೆ ಮಾನ ಮರ್ಯಾದೆ ಇದ್ದರೆ ಇವ್ರ ಯೋಗ್ಯತೆಗೆ 2,000 ರೂಪಾಯಿ ಕೊಡೋಕೆ ಯೋಗ್ಯತೆ ಇಲ್ದರು ಇವತ್ತು 11,000 ಕೋಟಿನ ಅಲ್ಪಸಂಖ್ಯಾತರ ವಾಸ ಮಾಡುವಂಥ ಬಡಾವಣೆಗಳಿಗೆ ಖರ್ಚು ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ. ಇದರಲ್ಲಿ ಎಳ್ಳಷ್ಟು ಡೌಟ್ ಇಲ್ಲ. ಹಿಂದೂಗಳನ್ನು ಮತ್ತು ಮುಸ್ಲಿಮರನ್ನು ಬೇರೆ ಬೇರೆ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಹಿಂದೆ ಯಾವ ರೀತಿ ಟಿಪ್ಪು ಮಾಡ್ದ, ಟಿಪ್ಪು ಹೇಗೆ ಹಿಂದೂಗಳನ್ನು ಮುಸ್ಲಿಮರನ್ನು ಬೇರೆ ಬೇರೆ ಮಾಡ್ದ, ಅದೇ ರೀತಿ ಸಿದ್ದರಾಮಯ್ಯನವರು ಕೂಡ ಹಿಂದೂ ಮುಸ್ಲಿಮರನ್ನು ಬೇರೆ ಮಾಡೋ ಮುಖಾಂತರ ಅದೇ ಕಾಲ ಮುಸ್ಲಿಮರನ್ನೇ ಕಾಲೋನಿ ಬೇರೆ, ಹಿಂದೂಗಳದೇ ಕಾಲೋನಿ ಬೇರೆ ಅಂತ ಮಾಡಿ ಮಾಡಿ ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿದ್ದಾರೆ. ಎಜುಕೇಷನ್ ಮಿನಿಸ್ಟ್ರು ಪಾಡೆ ಹಿಂಗಾದರೆ ಚೆಕ್ ಬೌನ್ಸ್ ಕೇಸಲ್ಲಿ ಮೋಸ ಮಾಡಿ ಯಾರಿಗೋ ನಾಮ ಹಾಕಿದ್ಕೋಸ್ಕರ ಕೋರ್ಟ್ ಆದೇಶ ಬಂದಿದೆ. ಆ ಕೋರ್ಟ್ ಆದೇಶ ಬಂದರೂ ಕೂಡ ಇವತ್ತು ಮುಖ್ಯಮಂತ್ರಿಗಳು ಅವರ ರಾಜೀನಾಮೆಯನ್ನು ಪಡಿದೆ ಅವ್ರನ್ನ ಸಮರ್ಥಿಸೋ ರೀತಿ ಮಾತಾಡ್ತಾ ಇರೋವಂಥದ್ದು ಸರ್ಕಾರ ನೋಡಿದ್ರೆ ಇವ್ರಿಗೆ ನಿಜಕ್ಕೂ ಅದೇನೋ ಹೇಳ್ತಾರಲ್ಲ, ಲೂಟಿ ಹೊಡೆಯುವಂಥದ್ದಕ್ಕೆ ಈ ಸರ್ಕಾರ ಒಂಟಿ ಕಾಲಲ್ಲಿ ನಿಂತಿದೆ, ಲೂಟಿ ಹೊಡೆಯುವಂಥದ್ದು. ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಕೂಡಲೇ ಮುಖ್ಯಮಂತ್ರಿಗಳು ಯಾರು ಈ ಥರ ಚೆಕ್ ಬೌನ್ಸ್ ಆಗಿದೆ, ಅದು ಬೌನ್ಸ್ ಅಂದರೆ ಏನರ್ಥ, ಮೋಸ ಮಾಡೋದು ಅಂತ. ಮೋಸ ಮಾಡಿದಂಥ ಒಬ್ಬ ಮಂತ್ರಿ ಅಧಿಕಾರದಲ್ಲಿರುವಂಥ ನೈತಿಕ ಅಧಿಕಾರ ಇಲ್ಲ ಅವ್ರಿಗೆ, ಕೂಡಲೇ ಅವರ ರಾಜೀನಾಮೆ ಪಡಿಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.